ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ 24ನೇ ಅಧ್ಯಾಯವನ್ನು ಶುರು ಮಾಡೋಣ. ಬೆಳಗೆದ್ದು ಸೈಕ್ಲಿಂಗ್ ಮುಗಿಸಿ ಬಂದ ಸೂರಜ್ ರೂಮಿಗೆ ಬಂದು ನೋಡಿದಾಗ ಸಾನ್ವಿ ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಬಾತ್ರೂಮ್, ಬಾಲ್ಕನಿ, ಹ್ಞೂ ಎಲ್ಲಿಯೂ ಅವಳ ಸುಳಿವಿಲ್ಲ. ಇಷ್ಟು ಹೇಳಿದ ಮೇಲೂ ಮನೆ ಬಿಟ್ಟು ಹೋಗೋ ಧೈರ್ಯ ಮಾಡಿದ್ದಾಳ ಈ ಹುಡುಗಿ ಎಂದು ಕೋಪಿಸಿಕೊಂಡವನು ಮೊಬೈಲ್ ಹಿಡಿದು ತನ್ನ ಮ್ಯಾನೇಜರ್ಗೆ ಕರೆ ಮಾಡಿ ಮೀಡಿಯಾದವರಿಗೆ ತನ್ನ ಮದುವೆ ವಿಡಿಯೋ ತುಣುಕನ್ನು ಪ್ರಸಾರ ಮಾಡೋ ಬಗ್ಗೆ ಆದೇಶ ಹೊರಡಿಸಬೇಕು ಅನ್ನೋಷ್ಟರಲ್ಲಿ ಗೆಸ್ಟ್ ರೂಮಿಂದ ರೆಡಿಯಾಗಿ ತನ್ನ ರೂಮಿಗೆ ಬರ್ತಾ ಇದ್ದ ತನ್ನ ಮಡದಿಯನ್ನು ಕಂಡು ಒಂದು ಕ್ಷಣ ತಾನೆಲ್ಲಿದ್ದೀನಿ ಅನ್ನೋದನ್ನು ಮರೆತಂತೆ ಅವಳನ್ನೇ ಎವೆ ಇಕ್ಕದೆ ನೋಡುತ್ತಾ ನಿಂತುಬಿಟ್ಟ. ರೂಮಿಗೆ ಬಂದವಳು ತನ್ನ ಪಾಡಿಗೆ ತಾನು ಕನ್ನಡಿ ಮುಂದೆ ನಿಂತು ಕಣ್ಣಿಗೆ ಕಾಡಿಗೆ ಹಚ್ಚಿ ಒದ್ದೆ ಇದ್ದ ಕೂದಲನ್ನು ಹಾಗೆ ಇಳಿಬಿಟ್ಟು ಸ್ವಲ್ಪ ಕೂದಲಿಗೆ ಮಾತ್ರ ಕ್ಲಿಪ್ ಹಾಕಿ ಪುಟ್ಟ ಬಿಂದಿ ಇಟ್ಟು ಅವನ ಮುಂದೆ ಸರಿದು ಹೋಗುವಾಗ ಅವಳನ್ನು ತಡೆದು ನಿಲ್ಲಿಸಿದ ಸೂರಜ್ ಅವಳನ್ನು ಮೆಲ್ಲಗೆ ಹಿಂದಿನಿಂದ ಬಳಸಿ ನಿಂತು, ಏನಿವತ್ತು ಮೇಡಮ್ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀರಾ, ಏನು ಸ್ಪೆಷಲ್ ಎಂದವನು ಅವಳ ಕೂದಲನ್ನು ಸರಿಸುತ್ತಾ ಅವಳ ಕೊರಳ ಇಳಿಜಾರಿನಲ್ಲಿ ಮುತ್ತಿಟ್ಟಿದ್ದೆ ತಡ. ಅವನ ಕಡೆಗೆ ತಿರುಗಿದವಳು ಅವನ ಎದೆಗೆ ಕೈ ಹಾಕಿ ಹಿಂದಕ್ಕೆ ನುಗ್ಗಿ, ನನ್ನಿಂದ ದೂರ ಇದ್ರೆ ಸರಿ, ಇಲ್ಲಾಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೀವೇನು ಹೇಳಿದ್ದು? ನಾನಿಲ್ಲೇ ನಿಮ್ಮ ಬೆಡ್ರೂಮ್ನಲ್ಲೇ ಇರಬೇಕು ಅಂತ ತಾನೇ? ಸರಿ, ಅದಕ್ಕೊಪ್ಪಿ ಇಲ್ಲಿದ್ದೀನಿ ಅಷ್ಟೇ. ಇದನ್ನು ಮೀರಿ ನನ್ನ ಮುಟ್ಟೋದು ಮುದ್ದು ಮಾಡೋದು ಮಾಡಿದ್ರೆ ಚೆನ್ನಾಗಿರಲ್ಲ. ತೋರು ಬೆರಳು ತೋರಿಸಿ ಎಚ್ಚರಿಸುತ್ತಾ ಇದ್ದ ಹುಡುಗಿಯ ನಡು ಬಳಸಿ ತನ್ನತ್ತ ಎಳೆದುಕೊಂಡವನು, ಇಷ್ಟೊಂದು ಕೋಪ ಯಾಕೆ ಸಾನು? ನನ್ನಂಥ ಹ್ಯಾಂಡ್ಸಮ್ ಕೇರಿಂಗ್ ಗಂಡ ಸಿಗೋಕೆ ನೀನು ಪುಣ್ಯ ಮಾಡಿರಬೇಕು. ನನ್ನಂಥ ಒಳ್ಳೆ ಗಂಡ ಸಿಕ್ಕಿರುವಾಗ ಖುಷಿಯಾಗಿ ಸಂಸಾರ ಮಾಡ್ಕೊಂಡಿರೋ ಬದಲು ಸುಮ್ಮನೆ ಮುನ್ಸ್ಕೊಂಡು ಮುಖ ದಪ್ಪಗೆ ಮಾಡ್ಕೊಂಡು ಓಡಾಡ್ತಾ ಇದ್ದೀಯಲ್ಲ, ಏನು ಹೇಳಬೇಕು ನಿನ್ನ ಪೆದ್ದುತನಕ್ಕೆ ಎಂದ. ಸೂರಜ್ ಮಾತಿಗೆ ಪೇಲವನಗೆ ಬೀರಿದ ಸಾನ್ವಿ, ಬರೀ ಇದೇ ಆಯಿತು ಅಲ್ವಾ ಸರ್ ನಿಮ್ಮದು? ನಾನು ಒಳ್ಳೆಯವನು ಅಂತ ನಿಮ್ಗೆ ನೀವೇ ಹೇಳ್ಕೊಂಡು ಓಡಾಡೋದಲ್ಲ ಸರ್ ಒಳ್ಳೆತನ. ನಿಮ್ಮನ್ನು ನೋಡಿ ಬೇರೆಯವರು ಹೇಳಬೇಕು ಈ ಮನುಷ್ಯ ಒಳ್ಳೆಯವನು ಅಂತ. ನಿಜ ಹೇಳಬೇಕಂದ್ರೆ ನೀವು ತುಂಬ ಒಳ್ಳೆಯವರು ಅಂತ ನಾನು ನಂಬಿದ್ದೆ. ಅದರಲ್ಲೂ ನನಗೆ ಹುಷಾರು ತಪ್ಪಿದಾಗ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ನೀವು ನನ್ನ ಕೇರ್ ಮಾಡಿದ ರೀತಿ ಕಂಡು ನಾನು ನಿಮ್ಮನ್ನು ಬರೀ ಇಷ್ಟ ಅಲ್ಲ ಸರ್, ಮನಸಾರೆ ಪ್ರೀತಿಸೋಕೆ ಶುರು ಮಾಡಿದ್ದೆ. ನನ್ನ ಭವಿಷ್ಯ ನಿಮ್ಮ ಜೊತೆಗೆ ಎಷ್ಟೆಲ್ಲ ಸುಂದರವಾಗಿರುತ್ತೆ ಅಂತ ಕನಸು ಕಟ್ಕೋತಾ ಇದ್ದೆ. ಆದರೆ ಎಲ್ಲವನ್ನು ಕುಸಿಯೋ ಹಾಗೆ ಮಾಡಿದ್ದೆ ನೀವು. ಯಾಕೆ ಗೊತ್ತಾ ಸರ್? ನೀವು ಯಾವಾಗಲೂ ನಿಮ್ಮ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತೀರಾ. ನಿಮ್ಗೇನು ಬೇಕು ಅದು ನಿಮ್ಗೆ ಬೇಕು ಅಷ್ಟೇ. ಆದರೆ ಇದರಿಂದ ಬೇರೆಯವರಿಗೆ ಕಷ್ಟ ಆಗ್ತಾ ಇದೆಯಾ, ಸಂಕಟ ಆಗ್ತಾ ಇದೆಯಾ ಯಾವುದನ್ನು ಗಮನಿಸೋದೇ ಇಲ್ಲ. ನನ್ನಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಾರೆ ಸರ್, ನಮ್ಮವರು ಅಂದರೆ ನಮ್ಮ ಜೊತೆಗಿರೋರು ಅಲ್ಲ, ನಾವೇನೇ ಹೇಳದೇ ಇದ್ರೂ ನಮ್ಮ ಕಷ್ಟ ಇಷ್ಟಗಳನ್ನು ಅರ್ಥ ಮಾಡ್ಕೊಳ್ಳೋರು ಅಂತ. ಆದರೆ ನಿಮಗೆ ನನ್ನ ಕಷ್ಟನೇ ಅರ್ಥ ಆಗ್ತಾ ಇಲ್ಲ ಸರ್. ಹಾಗಾದರೆ ನೀವು ನನ್ನವರಲ್ವೇ ಅಲ್ಲ ಸರ್ ಎಂದವಳು ತನ್ನ ನಡುವಿನ ಮೇಲಿದ್ದ ಅವನ ಕೈ ಮೇಲೆ ತನ್ನ ಕೈ ಇಟ್ಟು, ಈಗ ನೀವು ಈ ಕೈ ತೆಗೆದ್ರೆ ನಾನು ಹೋಗ್ತೀನಿ ಎಂದಳು.
ಇಷ್ಟೊತ್ತು ಸಾನ್ವಿ ಮಾತನ್ನ ಕೇಳಿಸ್ಕೊಳ್ತಾ ಇದ್ದ ಸೂರಜ್ ಕಿರುನಗೆ ಬೀರಿ, ಮುಗೀತಾ ನಿನ್ ಪ್ರವಚನ, ಅದೆಷ್ಟು ಮಾತಾಡ್ತೀಯೇ ಕುಳ್ಳಿ ಎಂದು ಅವಳ ಕೈ ಹಿಡಿದು ಕನ್ನಡಿ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸಿದವನು, ನಾನು ಒಳ್ಳೆಯವನಲ್ಲ ಅಂತ ಹೇಳಿದ ಮೊದಲ ವ್ಯಕ್ತಿ ನೀನೇ ಸಾನು, ಇರಲಿ ಬಿಡು, ನಿಂಗೆ ಹಾಗನ್ಸಿದ್ರೆ ಅದರಲ್ಲಿ ನನ್ನ ತಪ್ಪಿಲ್ಲ ಎಂದವನು ಅಲ್ಲೇ ಇದ್ದ ಭರಣಿಯಲ್ಲಿನ ಕುಂಕುಮವನ್ನು ಅವಳ ಬೈತಲೆಯಲ್ಲಿ ಇಡ್ತಾ, ಮದುವೆ ಆದ ಹೆಣ್ಮಕ್ಳು ಹೀಗೆ ಸಿಂಧೂರ ಹಚ್ಚಬೇಕು ಸಾನು, ನನ್ನಮ್ಮ ನಿನ್ನಮ್ಮ ಎಲ್ಲರೂ ಹೀಗೆ ಹಚ್ಕೋತಾರೆ ತಾನೇ ಎಂದವನು ಅವಳ ಕೂದಲಿನ ಕ್ಲಿಪ್ ತೆಗೆದು ಏರ್ ಡ್ರೈಯರ್ ಆನ್ ಮಾಡಿ ಅವಳ ಕೂದಲನ್ನು ಒಣಗಿಸೋಕೆ ಶುರು ಮಾಡಿದ್ದ. ಒದ್ದೆ ಕೂದಲನ್ನು ಹಾಗೆ ಬಿಟ್ಟರೆ ಶೀತ ಆಗುತ್ತೆ ಸಾನು, ಮೊದಲೇ ನಿನ್ನ ಹೆಲ್ತ್ ಎಷ್ಟು ಸೂಕ್ಷ್ಮ ಅಲ್ವಾ, ಆಮೇಲೆ ನೀನು ಸೀನ್ತಾನೆ ಇದ್ದರೆ ನನಗೆ ನಿನ್ನ ಮುದ್ದು ಮಾಡೋಕ್ಕೆ ಕಷ್ಟ ಆಗುತ್ತೆ ಕಣೆ ಎಂದವನು ಅವಳನ್ನು ಮತ್ತೆ ಹಿಂದಿನಿಂದ ಬಳಸಿ ಅವಳ ಕೆನ್ನೆಯ ಮೇಲೊಂದು ಮುತ್ತಿಟ್ಟು, ನಾನು ಬೇಗ ಸ್ನಾನ ಮಾಡಿ ಬರ್ತೀನಿ, ಒಟ್ಟಿಗೆ ಆಫೀಸ್ಗೆ ಹೋಗೋಣ ಆಯ್ತಾ ಎಂದು ಹೇಳಿ ಬಾತ್ರೂಮ್ ಹೊಕ್ಕನು. ಸೂರಜ್ ತನ್ನ ಜೊತೆ ನಡ್ಕೊಳ್ತಾ ಇರೋ ರೀತಿಗೆ ಸಾನ್ವಿ ಮನಸ್ಸು ಚಂಚಲಗೊಳ್ಳೋಕೆ ಶುರುವಾಗಿತ್ತು. ಇಷ್ಟೊಂದು ಪ್ರೀತಿ ತೋರಿಸೋ ಗಂಡ ಸಿಕ್ಕಿರುವಾಗ ನಾನು ಏನೇನೋ ಬೇಡದ ವಿಚಾರ ಮಾಡಿಕೊಂಡು ಇವರಿಂದ ದೂರ ಇದ್ದೀನಲ್ಲ, ಅದ್ರ ಬದಲು ಇವರಿಗೆ ನಿಜ ಹೇಳಿ ಅತ್ತೆಗೆ ಯಾವ ಕಷ್ಟ ಆಗದೆ ಇರೋ ಹಾಗೆ ನೋಡ್ಕೊಂಡ್ರೆ ಆಯ್ತಲ್ವಾ? ಬೇಡ ಬೇಡ, ಇವರು ನನ್ನ ಅಪ್ಪ ಅಮ್ಮನ ಮನೆಯಿಂದ ಆಚೆ ಹಾಕ್ತೀನಿ ಅಂದ್ರಲ್ಲ, ಅದಕ್ಕೆ ಅವ್ರು ನನಗೆ ಸಾರಿ ಕೇಳೋವರೆಗೂ ನಾನು ಹೀಗೆ ಮುನಿಸ್ಕೊಂಡೇ ಇರ್ತೀನಿ ಯೋಚಿಸುತ್ತಾ ಹಾಸಿಗೆ ಮೇಲೆ ಕೂತಿದ್ದವಳಿಗೆ ಅತ್ತೆ ಕರೆದದ್ದು ಕೇಳಿಸಿ ಬೇಗ ಬೇಗ ಮೆಟ್ಟಿಲಿಳಿದು ಹೋದರೆ ಇವಳನ್ನು ಕಂಡ ತಕ್ಷಣ ಜಾನಕಿ ದೃಷ್ಟಿ ತೆಗೆಯುತ್ತಾ ಕೈ ನೆಟ್ಟಿಗೆ ಮುರಿದು, ಮೊದಲೇ ಮುದ್ದಮ್ಮ ನೀನು, ಇನ್ನು ಹೀಗೆ ಸೀರೆ ಉಟ್ರೆ ಎಲ್ಲರ ದೃಷ್ಟಿ ನಿನ್ನ ಮೇಲೆ ನೆಟ್ಟಿರುತ್ತೆ, ಇವತ್ತೇನಾದರೂ ವಿಶೇಷನ ಮಗಳೇ, ಹೀಗೆ ವಿಶೇಷವಾಗಿ ತಯಾರಾಗಿದ್ದೀಯಲ್ಲ ಎಂದರು. ಅತ್ತೆ ಮಾತಿಗೆ ಹೌದೆನ್ನುತ್ತಾ ಅವರ ಕಾಲಿಗೆರಗಿದವಳು, ಇವತ್ತು ನನ್ನ ಬರ್ಡೇ, ಅಮ್ಮ ಬೆಳಗ್ಗೆನೆ ಫೋನ್ ಮಾಡಿದ್ರು, ಮೊದಲು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಆಮೇಲೆ ಆಫೀಸ್ಗೆ ಹೋಗು ಅಂದರು, ಅದಕ್ಕೆ ಸೀರೆ ಉಟ್ಕೊಂಡೆ ಅತ್ತೆ ಎಂದಳು. ಇವತ್ತು ನಿನ್ನ ಹುಟ್ಟಿದ ಹಬ್ಬನಾ ಎಂದವರು ಅವಳ ನೆತ್ತಿ ಸವರುತ್ತಾ, ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ ಮಗಳೇ, ಆದಷ್ಟು ಬೇಗ ಒಂದು ಮುದ್ದಾದ ಮಗುನ ಹಡ್ದು ಗಂಡನ ಜೊತೆ ನೂರ್ಕಾಲ ಖುಷಿಯಾಗಿ ಬಾಳು ಎಂದು ಆಶೀರ್ವಾದ ಮಾಡಿದ ಅತ್ತೆಯನ್ನೇ ಹುಬ್ಬು ಬೆಸೆದು ನೋಡ್ತಾ ಇದ್ದ ಹುಡುಗಿಯ ಗಲ್ಲ ಹಿಡಿದ ಜಾನಕಿಯವರು, ಮೊದಲೇ ನಿನ್ನ ಜನ್ಮದಿನ ಅಂತ ಗೊತ್ತಿದ್ರೆ ಏನಾದರೂ ಸಿಹಿ ಮಾಡ್ತಾ ಇದ್ದೆ, ಈಗಲೂ ಏನು ಲೇಟ್ ಆಗಿಲ್ಲ, ಸೂರಜ್ ತಯಾರಾಗಿ ಬರೋಷ್ಟರಲ್ಲಿ ನಾನು ಬೇಗ ಶಾವಿಗೆ ಪಾಯಸ ಮಾಡ್ತೀನಿ, ಸಂಜೆಗೆ ಬೇಕಾದರೆ ಜಾಮೂನು ಇಲ್ಲ ನಿನ್ಗೇನು ಇಷ್ಟ ಹೇಳು ಅದನ್ನೇ ಮಾಡ್ತೀನಿ ಎಂದು ಹಾಲು ಕಾಯಿಸಲು ಮುಂದಾದ ಅತ್ತೆಯನ್ನು ತಡೆದ ಸಾನ್ವಿ ಅವರ ಕೈ ಹಿಡಿದವಳು ಅಂಗೈ ಸವರುತ್ತಾ, ನನಗೋಸ್ಕರ ನೀವು ಕಷ್ಟಪಟ್ಟಿದ್ದು ಸಾಕು ಅತ್ತೆ, ನನ್ನ ಹುಟ್ಟಿದ ಹಬ್ಬಕ್ಕೆ ಸಿಹಿ ಮಾಡೋಕೆ ಹೋಗಿ ನೀವು ಮತ್ತೆ ಕೈ ಸುಟ್ಕೊಂಡ್ರೆ ಕಷ್ಟ ಎಂದವಳು ಅವರ ಅಂಗೈಗೆ ಮುತ್ತಿಟ್ಟು, ಅತ್ತೆಯ ಗಾಬರಿ ಮುಖ ಕಂಡವಳಿಗೆ ಅದ್ಯಾಕೋ ನಗು ಬಂದ್ಬಿಡ್ತು. ನಂಗೆ ನಿಜ ಗೊತ್ತಾಗಿದ್ದಕ್ಕೆ ನೀವು ಇಷ್ಟು ಗಾಬರಿ ಪಡ್ತಾ ಇದ್ದೀರಲ್ಲ ಅತ್ತೆ, ಇನ್ನು ನಿಮ್ಮ ಮಗ, ಅದೇ ನನ್ನ ಗಂಡ, ಅವ್ರಿಗೆ ಗೊತ್ತಾದರೆ ಏನು ಮಾಡ್ತೀರಾ ಎಂದವಳು ಅತ್ತೆ ಕೆನ್ನೆ ಮೆಲ್ಲನೆ ಗಿಲ್ಲಿ ಮುತ್ತಿಟ್ಟು, ಈಗ ನೀವು ಸ್ವೀಟು ಗೀಟು ಏನೂ ಮಾಡಬೇಡಿ, ಸರ್ಗೆ ನನ್ನ ಬರ್ಡೇ ಅಂತ ಗೊತ್ತಿಲ್ಲ, ನಾನು ಹೇಳಿಲ್ಲ, ನೀವು ಹೇಳಬೇಡಿ. ನೀವೇನಾದರೂ ಹೇಳಿದ್ರೆ ಸಂಜೆಗೊಂದು ಪಾರ್ಟಿ ಕೊಡ್ತಾರೆ, ಆಮೇಲೆ ಜೀವನ್ ಪರ್ಯಂತ ನೋಡಿದ್ಯಾ ಸಾನು, ನಿನ್ನ ಗಂಡ ಎಷ್ಟು ಒಳ್ಳೆಯವನು, ನಿನಗೆ ಅಂತ ಎಷ್ಟು ಗ್ರ್ಯಾಂಡ್ ಪಾರ್ಟಿ ಕೊಟ್ಟ ಅಂತ ತಮ್ಮನ್ನು ತಾವೇ ಹೊಗಳ್ಕೊಂಡು ಓಡಾಡ್ತಾರೆ. ಈ ಬಿಟ್ಟಿ ಬಿಲ್ಡಪ್ ಅಂತ ಕೇಳಿದ್ದೆ, ಆದರೆ ಇದು ಬಿಟ್ಟಿ ಅಲ್ಲ ಅತ್ತೆ, ಖರ್ಚು ಮಾಡ್ತಾರೆ. ಆದರೂ ಅವರ ಈ ಬಿಲ್ಡಪ್ ಶೋಕಿ ನನಗಿಷ್ಟ ಇಲ್ಲ. ಅದಕ್ಕೆ ಪ್ಲೀಸ್ ನನ್ನ ಬರ್ಡೇ ಬಗ್ಗೆ ನೀವು ಸರ್ಗೆ ಏನೂ ಹೇಳಬೇಡಿ, ಓಕೆನಾ? ಡೀಲ್ ಅತ್ತೆ ಎಂದು ಹೆಬ್ಬೆಟ್ಟು ತೋರಿಸಿ ಥಮ್ಸಪ್ ಮಾಡಿದ ಸಾನ್ವಿಗೆ ನಗುತ್ತಾ ಹ್ಞೂ ಅಂದ ಜಾನಕಿಯವರು, ನನ್ನ ಮಗನ ಗುಣನ ಅದೆಷ್ಟು ಅರ್ಧ ಕುಡಿದ್ಬಿಟ್ಟಿದ್ದೀಯಾ ನೀನು ಹುಡುಗಿ, ಹೌದಲ್ವಾ? ನನ್ನ ಮಗ ಒಳ್ಳೆಯವನು, ಮೃದು ಸ್ವಭಾವದವನು ಅಂತ ನಾನೇ ಎಷ್ಟೋ ಸಲ ಎಲ್ಲರೆದುರು ಅವನನ್ನು ಹೊಗಳಿದ್ದೀನಿ, ಅದು ನಿಜ ಕೂಡ. ಆದರೆ ತಾನು ಮಾಡಿದ ಕೆಲಸಕ್ಕೆ ಸಹಾಯಕ್ಕೆ ತುಂಬ ಸಲ ಕ್ರೆಡಿಟ್ ತಗೋತಾನೆ. ಇದೊಂದು ಅವನ ಕೆಟ್ಟ ಬುದ್ಧಿ ಬಿಡಿಸ್ಬೇಕು ನೋಡು. ಅದಕ್ಕೆ ನೀನೇ ಸರಿ, ಅವನಿಗೆ ಹೀಗೆ ಟಾಂಗ್ ಕೊಟ್ಟು ಕೊಟ್ಟು ಅವನ ದುರ್ಬುದ್ಧಿ ಬಿಡಿಸು ಮಗಳೇ, ಸರಿನಾ? ಆದರೆ ಇಷ್ಟಕ್ಕೆಲ್ಲ ಡಿವೋರ್ಸ್ ಕೊಡ್ತೀನಿ ಅನ್ಬೇಡ ಎಂದವರು ಟೇಬಲ್ ಮೇಲೆ ತಟ್ಟೆ ಲೋಟ ಇಟ್ಟು ಗಂಡನಿಗೆ ಕಾಫಿ ಬಿಸಿ ಮಾಡಲು ಹೋದರು. ಆಫೀಸ್ಗೆ ಹೋಗೋದಿಕ್ಕೆ ತಯಾರಾಗಿ ಬಂದ ಸೂರಜ್ ಸಾನ್ವಿನ ರೇಗ್ಸೋಕೆ ಅಂತಾನೆ ಚಾರ್ವಿಕಾ ಅವನಿಗಾಗಿ ಈ ಹಿಂದೆ ಗಿಫ್ಟ್ ಮಾಡಿದ್ದ ನೀಲಿ ಬಣ್ಣದ ಸೂಟನ್ನು ಧರಿಸಿ ಬಂದಿದ್ದ. ಸಾನ್ವಿ ಅವನನ್ನು ಗಮನಿಸಲಿ ಅಂತಲೇ ಗಂಟಲು ಸರಿ ಮಾಡ್ಕೊಳ್ತಾ ಅವಳ ಪಕ್ಕ ಬಂದು ಕೂತವನು, ಹೇಗೆ ಕಾಣ್ತಾ ಇದ್ದೀನಿ ಸಾನು ಎಂದು ಕೇಳಿದ್ದ. ಅವನ ಪ್ರಶ್ನೆಗೆ ಮೂತಿ ಸೊಟ್ಟ ಮಾಡಿ ಕೂತ ಮಡದಿಯ ರೀತಿಗೆ ನಸುನಕ್ಕ ಸೂರಜ್ ಅಡುಗೆಯವರು ಅವನ ಪ್ಲೇಟಿಗೆ ತಿಂಡಿ ಬಡಿಸಿದಾಗ, ಸಾನ್ವಿ ಬೇಗ ತಿಂಡಿ ತಿಂದು ಹೊರಡೋಣ, ಮೀಟಿಂಗ್ಗೆ ಟೈಮ್ ಆಗ್ತಾ ಇದೆ ಎಂದವನು ಅವಸರದಲ್ಲೇ ತಿಂಡಿ ತಿಂದು ಮುಗಿಸಿದ್ದ. ಅಷ್ಟರಲ್ಲಿ ಮಗನಿಗೆ ಗಂಡನಿಗೆ ಕಾಫಿ ತಂದಿಟ್ಟ ಜಾನಕಿ ಸೂರಜ್ನ ಕಂಡು, ಏನೋ ಸೂರಜ್ ಇದು, ನಿನ್ನ ಹೆಂಡತಿಗೆ ಕಾಂಪಿಟೇಷನ್ ಕೊಡೋಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀಯಾ ಅಂತ ಕೇಳಿದ್ದ ತಾಯಿ ಮಾತಿಗೆ ಸೂರಜ್ ಸಾನ್ವಿ ಕಡೆ ಹುಬ್ಬು ಹಾರಿಸಿದ್ರೆ ತುಟಿ ಕೊಂಕಿಸಿ ನಕ್ಕ ಸಾನ್ವಿ, ಏನತ್ತೆ ನೀವು, ಇವ್ರು ನನಗೆ ಕಾಂಪಿಟೇಷನ್ ಕೊಡೋ ಥರ ರೆಡಿಯಾಗಿದ್ದಾರೆ, ನಿಜ ಹೇಳಿ ಒಳ್ಳೆ ಕಾನ್ವೆಂಟ್ ಸ್ಕೂಲ್ ಮಕ್ಕಳು ಯೂನಿಫಾರ್ಮ್ ಥರ ಇಲ್ವಾ ಇವ್ರ ಬಟ್ಟೆ, ಇದನ್ನು ಹೋಗಿ ಹೋಗಿ ಚೆನ್ನಾಗಿದೆ ಅಂದರೆ ನನಗೆ ಹೊಟ್ಟೆ ನೋವು ಬರೋವಷ್ಟು ನಗು ಬರುತ್ತೆ ಅಷ್ಟೇ ಎಂದು ಸೂರಜ್ನ ತಾನೇನು ಕಮ್ಮಿ ಅನ್ನುವಂತೆ ರೇಗಿಸಿದ್ರೆ ಜಾನಕಿಯವರು, ಹೌದಲ್ವಾ ಮಗಳೇ, ನಾನು ಗಮನಿಸ್ನೇ ಇಲ್ಲ, ಈ ನೀಲಿ ಸೂಟು ನಮ್ಮ ಸೂರಜ್ ಸ್ಕೂಲ್ನಲ್ಲಿದ್ದಾಗ ಇದ್ದ ಯೂನಿಫಾರ್ಮ್ ಬಣ್ಣನೇ, ಮರ್ತು ಬಿಟ್ಟಿದ್ದೆ. ಸೂರಿ ಹೋಗಿ ಚೆನ್ನಾಗಿ ಎಣ್ಣೆ ಹಾಕಿ ಕ್ರಾಕ್ ಬಾಚಿ ಬಾ, ಆಗ ಸ್ಕೂಲ್ ಮಗು ಥರನೇ ಕಾಣಿಸ್ತೀಯ ಜಾನಕಿಯವರು ಸೊಸೆಯ ಬೆಂಬಲಕ್ಕೆ ನಿಂತರು. ಹೀಗೆ ಅತ್ತೆ ಸೊಸೆ ಸೇರಿ ಸೂರಜ್ ಕಾಲೆಳೆಯುತ್ತಾ ತಮಾಷೆ ಮಾಡಿ ನಗ್ತಾ ಹೈಫೈ ಕೊಟ್ಕೊಂಡ್ರೆ ಇವರಿಬ್ಬರು ಆಡ್ತಾ ಇರೋ ರೀತಿ ಕಂಡು ಕೋಪಗೊಂಡ ದೇವರಾಜ್ ತಮ್ಮ ತಿಂಡಿ ತಟ್ಟೆಯನ್ನ ಹಿಂದಕ್ಕೆ ತಳ್ಳಿ, ಸಾಕ್ ಮಾಡಿ ನಿಮ್ಮ ದರಿದ್ರ ಜೋಕ್ಸ್ನ. ಏನಮ್ಮ ಸಾನ್ವಿ, ನನ್ನ ಮಗನ ಬಟ್ಟೆನ ಆಡ್ಕೊಳ್ಳೋವಷ್ಟು ಕೊಬ್ಬ ನಿನಗೆ? ನಿನ್ನ ತಂದೆ ಇದ್ದಾರಲ್ಲ, ಅದೇ ಆ ಅಡುಗೆ ಭಟ್ರು, ಅವ್ರ ಹತ್ರ ಒಂದೇ ಒಂದು ಸೂಟು ಬೇಡ, ಒಂದೇ ಒಂದು ಬ್ಲೇಸರ್ ಕೋಟ್ ಇದೆಯಾ? ಯಾವಾಗ ನೋಡಿದ್ರು ಒಂದು ಆರ್ಡಿನರಿ ಶರ್ಟಿಗೆ ಪಂಚೆ ಸುತ್ಕೊಂಡಿರ್ತಾರೆ, ಅಂಥದ್ರಲ್ಲಿ ನನ್ನ ಮಗನ ಬಟ್ಟೆ ನೋಡಿ ನಗ್ತೀಯಾ ಎಂದರು. ಮಾವನ ಮಾತಿಗೆ ಬೇಸರ ಕೋಪ ಏನನ್ನೂ ತೋರದ ಸಾನ್ವಿ ಶಾಂತವಾಗಿಯೇ, ಹೌದು ಮಾವ, ನನ್ನ ಅಪ್ಪನ ಹತ್ರ ಸೂಟು ಬ್ಲೇಸರ್ ಯಾವುದೂ ಇಲ್ಲ, ಅದರ ಅವಶ್ಯಕತೆಯೂ ಅವ್ರಿಗಿಲ್ಲ. ಅದೂ ಅಲ್ಲದೆ ಅವ್ರ ಪಂಚೆ ಉಟ್ರೆ ಅದರಲ್ಲಿ ತಪ್ಪೇನಿದೆ? ಆ ಉಡುಪು ನಮ್ಮ ಸಂಸ್ಕೃತಿ ತಾನೇ ಎಂದಳು. ಸಾನ್ವಿ ಮಾತಿಗೆ ವ್ಯಂಗ್ಯವಾಗಿ ನಕ್ಕವರು, ನಿನ್ನಂಥ ಗತಿಗೆಟ್ಟ ಜನ ಹೀಗೆ ಹೇಳೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಈಗ ಉಟ್ಟಿರೋ 100 ರೂಪಾಯಿ ಸೀರೆ, ನಿನ್ನ ಅಪ್ಪ ಉಡೋ 50 ರೂಪಾಯಿ ಪಂಚೆ, ಇಷ್ಟೇ ನಿಮ್ಮ ಯೋಗ್ಯತೆ. ನಮ್ಮ ಥರ ಲಕ್ಷ ರೂಪಾಯಿ ಸೂಟ್ನ ಕನಸಲ್ಲೂ ತೊಡೋದಕ್ಕಾಗಲ್ಲ. ಹೀಗೆ ನಿಮ್ಮ ಬಟ್ಟೆನ ಸಮರ್ಥಿಸ್ಕೊಳ್ಳೋಕೆ ನಮ್ಮ ಸಂಸ್ಕೃತಿ ಅದು ಇದು ಅಂತ ನಾಟಕ ಆಡ್ತೀರಾ ಗತಿಗೆಟ್ಟ ಜನ ಎಂದರು. ನಿಮ್ಮ ದೌರ್ಜನ್ಯ ತುಂಬಿದ ಲಕ್ಷ ರೂಪಾಯಿ ಸೂಟ್ಗಿಂತ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಬಿಳಿ ಪಂಚೆ ಸೀರೆ ಮೇಲೆ ಮಾವ ಎಂದ ಸಾನ್ವಿಯ ಮಾತು ಕೇಳಿದ್ದೇ ತಡ ಕೋಪದಲ್ಲಿ ಎಂಜಲು ಕೈಯನ್ನೇ ಅವಳಿಗೆ ಹೊಡೆಯೋಕೆ ಮೇಲೆತ್ತಿದ್ದ ದೇವರಾಜರನ್ನ ತಡೆದ ಸೂರಜ್, ಅಪ್ಪ ಏನು ಮಾಡ್ತಾ ಇದ್ದೀರಾ? ಆಗ್ಲಿಂದ ನೋಡ್ತಾನೆ ಇದ್ದೀನಿ. ನೀವ್ಯಾಕೆ ನನ್ನ ಹೆಂಡ್ತಿನ ಅವ್ರ ಮನೆಯವರನ್ನ ಹಂಗಿಸ್ ಮಾತಾಡೋದು? ಅಷ್ಟು ಸಾಲದು ಅಂತ ಈ ಎಂಜಲು ಕೈನಲ್ಲೇ ಸಾನ್ವಿಗೆ ಹೊಡೆಯೋಕೆ ಹೋಗ್ತಾ ಇದ್ದೀರಾ? This is too much. ಸಾನ್ವಿಗೆ ಅಡ್ಡವಾಗಿ ನಿಂತವನು ಅಪ್ಪನ ವಿರುದ್ಧ ಕೋಪದಲ್ಲಿ ಅಬ್ಬರಿಸಿಬಿಟ್ಟ. ಆದರೆ ಸೂರಜ್ನ ಪಕ್ಕಕ್ಕೆ ಸರಿಸಿ ದೇವರಾಜ್ ಎದುರಿಗೆ ನಿಂತ ಸಾನ್ವಿ, ಹೊಡಿಲಿ ಬಿಡಿ ಸರ್, ಕಟ್ಕೊಂಡು ಹೆಂಡ್ತಿನೇ ಹೊಡೆಯೋರಿಗೆ ಸೊಸೆ ಮೇಲೆ ಕೈ ಮಾಡೋದು ದೊಡ್ಡ ವಿಷಯ ಏನಲ್ಲ ಎಂದಳು. Stop it Saanvi. ಅಪ್ಪನ ಬಗ್ಗೆ ಅವಳು ಆಡಿದ ಮಾತು ಕೇಳಿ ಬೇಸರಗೊಂಡವನು, ನಿನ್ನ ಸಪೋರ್ಟ್ಗೆ ನಾನು ನಿಂತಿದ್ದೀನಿ ಅಂದ ಮಾತ್ರಕ್ಕೆ ನೀನು ಹೇಗೆ ಬೇಕಾದರೂ ಏನು ಬೇಕಾದರೂ ಮಾತಾಡಬಹುದು ಅಂದ್ಕೊಂಡ್ರೆ ಅದು ನಿನ್ನ ದಡ್ಡತನ. ನನ್ನ ಅಪ್ಪನಿಗೆ ನಿನಗಿಂತ ಆ ಚಾರ್ವಿಕಾ ಮನೆ ಸೊಸೆ ಆಗಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಿನ್ನ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ ಅವರಿಗೆ. ಅಷ್ಟು ಮಾತ್ರಕ್ಕೆ ಹೀಗೆಲ್ಲ ಅವರು ಅಮ್ಮನ ಹೊಡಿತಾರೆ ಅಂತೆಲ್ಲ ಚೀಪಾಗಿ ಮಾತಾಡಬೇಡ ಎಂದ. ಸೂರಜ್ ಮಾತು ಕೇಳಿ ಹಣೆ ಚಚ್ಕೊಂಡ ಸಾನ್ವಿ, ನಮ್ಮ ಹೆಣ್ಮಕ್ಳು ಹಣೆ ಬರಹನೇ ಇಷ್ಟು ಸರ್. ಗಂಡ ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡುವಾಗ ಬಾಯಿ ಮುಚ್ಕೊಂಡು ಕೇಳಿಸ್ಕೋಬೇಕು. ಅದೇ ಅತ್ತೆ ಮಾವನ ಬಗ್ಗೆ ಇರೋ ಸತ್ಯ ಹೇಳಿದ್ರು ಅದು ನಮ್ಮ ತಪ್ಪೆ ಅಂತ ನಮ್ಮ ಬಾಯಿ ಮುಚ್ಚಿಸ್ತೀರಾ. ಈಗೇನು ನಾನು ಹೇಳಿರೋದು ಸುಳ್ಳು ಅಂತ ಅಲ್ವಾ? ಸತ್ಯ ಅಂತ ನಾನು ಸಾಬೀತುಪಡಿಸಿದ್ರೆ ನಾನೇನು ಕೇಳಿದ್ರು ಕೊಡ್ತೀರಾ ಎಂದಳು. ಸಾನ್ವಿ ಹಾಕಿದ ಷರತ್ತಿನ ಬಗ್ಗೆ ಒಂದು ಕ್ಷಣ ಯೋಚಿಸಿದವನು, ಹ್ಞೂ, ಡಿವೋರ್ಸ್ ಒಂದನ್ನು ಬಿಟ್ಟು ಇನ್ನೇನು ಕೇಳಿದ್ರೂ ಕೊಡ್ತೀನಿ ಎಂದವನ ಮಾತಿಗೆ ನಗುತ್ತಾ ವನಜ ಅವರನ್ನು ಅಲ್ಲಿಗೆ ಕರೆದ್ಲು. ಅವರು ಅಲ್ಲೇ ಅಡುಗೆ ಮನೆಯ ಬಾಗಿಲಲ್ಲೇ ಸೆರಗು ಹಿಡಿದು ಸ್ವಲ್ಪ ಗೊಂದಲದಲ್ಲೇ ಸಾನ್ವಿ ಮುಖ ನೋಡ್ತಾ ನಿಂತರೆ, ಸಾನ್ವಿ ತನ್ನ ಮೊಬೈಲನ್ನು ಹಾಲ್ನಲ್ಲಿದ್ದ ಬ್ಲೂಟೂತ್ ಸ್ಪೀಕರ್ಗೆ ಕನೆಕ್ಟ್ ಮಾಡಿ ತಾನು ಬುದ್ಧಿ ಉಪಯೋಗಿಸಿ ವನಜ ಮಾತನಾಡಿದ್ದನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದನ್ನು ಪ್ಲೇ ಮಾಡಿದ್ಲು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.